ಚಿತ್ರದುರ್ಗದ ಒಬ್ಬ ಚಲನಚಿತ್ರ ನಟನಿಂದ ಕೊಲೆ ಆಗಿರಬಹುದು ಅಂತೇಳಿ ಮೃತ ವ್ಯಕ್ತಿ ರೇಣುಕಸ್ವಾಮಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಅನೇಕ ಸಂಘ ಸಂಸ್ಥೆಗಳಿಂದ, ವೀರಶೈವ ಸಮಾಜದಿಂದ ಇವತ್ತು ಪ್ರತಿಭಟನೆಯನ್ನ ನಡೆಸುವಂತ ಒಂದು ಪ್ರಯತ್ನ ಆಗ್ತಾ ಇದೆ. ಗುರುಗಳ ಒಂದು ನೇತೃತ್ವದಲ್ಲಿ ಇವತ್ತು ನಡೀತಾ ಇದೆ. ಈ ಸಂದರ್ಭದಲ್ಲಿ ಎಲ್ಲರ ಒತ್ತಾಯ, ನಮ್ಮೆಲ್ಲರ ಒತ್ತಾಯ, ಸತ್ಯಾಸತ್ಯದಿಂದ ತನಿಖೆ ಆಗ್ಬೇಕು, ನ್ಯಾಯ ಒದಗಿಸ್ಬೇಕು. ಮೃಗಗಳ ರೀತಿಯಲ್ಲಿ ವರ್ತನೆಯನ್ನ ಮಾಡಿ ಇನ್ನು ಹತ್ಯೆಯನ್ನ ಮಾಡಿದರೆ ಮುಂದೆ ಯಾವತ್ತೂ ಕೂಡ ಈ ಧೈರ್ಯವನ್ನು ಯಾರು ಕೂಡ ಮಾಡಿರಬಾರ್ದು. ಆ ರೀತಿಯಂತ ಒಂದು ಪನಿಷ್ಮೆಂಟ್ ಅನ್ನ ಇವತ್ತು ನ್ಯಾಯಾಲಯದ ಚೌಕಟ್ಟಲ್ಲಿ ಸಿಗ್ಬೇಕು. ಮತ್ತೆ ಆ ಮೃತ ಕುಟುಂಬಕ್ಕೆ, ಚೊಚ್ಚಲು ಗರ್ಭಿಣಿ ಇದ್ದಾಳೆ ತಾಯಿ, ಅವರಿಗೆ ಎಲ್ಲ ರೀತಿಯಿಂದ ರಕ್ಷಣೆ ಮತ್ತೆ ಸರ್ಕಾರದಲ್ಲಿ ಬರುವಂತ ಅವರಿಗೆ ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡಲಿಕ್ಕೆ, ದೊಡ್ಡ ರೀತಿಯಲ್ಲಿ ಪರಿಹಾರವನ್ನ ಕೊಡ್ಲಿಕ್ಕೆ, ಮತ್ತೆ ಈ ಸಂದರ್ಭದಲ್ಲಿ ಯಾವುದೇ ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡದೆ ನಿಷ್ಪಕ್ಷಪಾತವಾದಂತ ಒಂದು ತನಿಖೆ ಆಗ್ಬೇಕು ಅಂತ ನಮ್ಮೆಲ್ಲರ ಒಂದು ಒತ್ತಾಯ ಇದೆ. ಆ ದಿಕ್ಕಲ್ಲಿ ಕೈ ಜೋಡಿಸಿದಂತ ಎಲ್ಲ ನಮ್ಮ ಸಂಘ ಸಂಸ್ಥೆಯ ಎಲ್ಲ ಪ್ರಮುಖರಿಗೆ, ಗುರುಗಳಿಗೆ, ಸಮಾಜದ ಬಂಧುಗಳಿಗೆ, ಮಾಧ್ಯಮದ ಸ್ನೇಹಿತರಿಗೆ, ಎಲ್ಲ ಧರ್ಮದ ಪ್ರಮುಖರಿಗೆ ನಿಮ್ಮೆಲ್ಲ ಪರವಾಗಿ ನಾನು ಕೃತಜ್ಞತೆ ಸಲ್ಲಿಸ್ತೀನಿ ಮತ್ತು ಸರ್ಕಾರಕ್ಕೆ ನಾನು ಒತ್ತಾಯನ ಕೂಡ ಮಾಡ್ತೀನಿ ಸರ್. ಒಂದು ಮಾಧ್ಯಮವನ್ನ ನೋಡಿದಾಗ ನಮಗೆಲ್ಲರೂ ಕೂಡ ವಿಶ್ವಾಸ ಬರ್ತಾ ಇದೆ ಸರ್ಕಾರದ ಬಗ್ಗೆ. ನಮ್ಮ ಗೌರವಾನ್ವಿತ ನಮ್ಮ ಮರಳೇಶ್ ಇಲ್ಲೇ ಇದ್ದಾರೆ, ಸ್ವತಃ ತನ್ನ ತಂಗಿಯ ತಂಗಿಯ ಮಗ, ಆ ಕುಟುಂಬದ ಮರಳೇಶ್ ಅವರು ಕೂಡ ಇಲ್ಲಿ ಇದ್ದಾರೆ ಇಲ್ಲಿ. ಹಾಗಾಗಿ ವಿಶ್ವಾಸ ಇಟ್ಟಿದ್ದೀವಿ ಸರ್ಕಾರದ ಬಗ್ಗೆ. ಸರ್ಕಾರ ಇದರಲ್ಲಿ ಮನುಷ್ಯತ್ವದಿಂದ ನೂರಕ್ಕೆ ನೂರು ನಡ್ಕೊಳಂತ ನಮ್ಗೆ ವಿಶ್ವಾಸ ಇದೆ. ಕಾದ್ ನೋಡೋಣ ಸರ್ ನಾವೆಲ್ಲರೂ ಕೂಡ. ರೈಲ್ವೆ ಇಲಾಖೆಯಿಂದ ರಾಜ್ಯದ ಕರ್ನಾಟಕದ ಚೀಫ್ ಇಂಜಿನಿಯರ್ ರೈಲ್ವೆ ಇತರೆ ಅಧಿಕಾರಿಗಳನ್ನ ಕರೆಸಿ ಆನ್ ಗೋಯಿಂಗ್ ರೈಲ್ವೆ ಯೋಜನೆಗಳು ಯಾವುದೇ ಆಗ್ತಾ ಇದೆ, ಆದಷ್ಟು ಬೇಗ ವಂದೇ ಭಾರತ್ ಟ್ರೈನ್ ಅನ್ನ ಇಲ್ಲಿ ತರಲಿಕ್ಕೆ ಇನ್ಫ್ರಾಸ್ಟ್ರಕ್ಚರ್ನ ಅಪ್ಗ್ರೇಡ್ ಮಾಡಬೇಕು. ಕೋಟೆಗಂಗೂರು ಕೋಚಿಂಗ್ ಡಿಪೋನ ಮುಗಿಸ್ಲಿಕ್ಕೆ ಮೇವರೆಗೂ ಟೈಮ್ ತಗೊಂಡಿದ್ದಾರೆ, ಇನ್ನೊಂದು 2-3 ಮಂತ್ಸ್ ಅಲ್ಲಿ ಮುಗಿಸ್ತೀನಿ ಅಂತೇಳಿ. ಮತ್ತೆ ಈಗ ಆಗಿರುವಂತ ಫ್ಲೈಓವರ್ಗಳೇನಿದೆ, ಈಗ ಅಲ್ಲಿ ಇನ್ಸ್ಪೆಕ್ಷನ್ ಹೋಗ್ತಾ ಇದೀನಿ, ತಾವು ದಯಮಾಡಿ ಬನ್ನಿ ಅಲ್ಲಿ ಅಪ್ಡೇಟ್ ಮಾಡ್ಲಿಕ್ಕೆ. ಮತ್ತೆ ಸುಮಾರು 100 ಕೋಟಿ ಖರ್ಚು ಮಾಡಿ 4 ರೈಲ್ವೆ ಸ್ಟೇಷನ್ ಅಪ್ಗ್ರೇಡೇಷನ್ ಮಾಡ್ತಾ ಇದ್ದೀವಿ. ಅದೇ ಎಲ್ಲದಕ್ಕೂ ಕೂಡ ಟೈಮ್ ಲಿಮಿಟ್ ಅನ್ನ ಕೊಟ್ಟು ಕೆಲಸ ಮಾಡುವಂತ ಪ್ರಯತ್ನ. ಮತ್ತೆ ಶಿವಮೊಗ್ಗ, ಶಿಕಾರಿಪುರ, ಶಿಕಾರಿಪುರ ರಾಣೆಬೆನ್ನೂರು ಈ ರೈಲ್ವೆ ಯೋಜನೆಯನ್ನ ಆದಷ್ಟು ಬೇಗ ಇನ್ನೂ ಇಂಪ್ಲಿಮೆಂಟೇಷನ್ ಆಗ್ಲಿಕ್ಕೆ ಏನೇನು ಫೈನ್ ಟ್ಯೂನ್ ಮಾಡಬೇಕು ಆ ದಿಕ್ಕಲ್ಲಿ ಒಳ್ಳೆ ರೀತಿಯಂತ ಚರ್ಚೆ ನಮ್ಮ DC ಅವರ ನೇತೃತ್ವದಲ್ಲಿ, ಅಧಿಕಾರಿಗಳ ನೇತೃತ್ವದಲ್ಲಿ ಆಗಿದೆ. ರಾಷ್ಟ್ರ ಮಟ್ಟದ, ರಾಜ್ಯ ಮಟ್ಟದ ಅನೇಕ ರೈಲ್ವೆ ಅಧಿಕಾರಿಗಳು ಬಂದಿದ್ರು. ಎಲ್ಲದಕ್ಕೂ ಟೈಮ್ ಲಿಮಿಟ್ ಕೊಟ್ಟಿದ್ದೀವಿ. ಆದಷ್ಟು ಬೇಗ ಇದನ್ನು ಫಾಸ್ಟ್ ಅನ್ನು ಮಾಡ್ತೀವಿ.
Sir, Birur to Shivamogga doubling.
ವಿಶೇಷವಾಗಿ ನಮ್ಮ ಶಿವಮೊಗ್ಗ ಬೀರೂರು ಡಬ್ಲಿಂಗ್ ಬಗ್ಗೆ ಹಿಂದಿನೂ ಕೂಡ ಪ್ರಯತ್ನ ಮಾಡ್ತಾ ಇದ್ದೆ. ಟ್ರಾಫಿಕ್ ಕಮ್ಮಿ ಇದೆ ಅಂತ ನಂಗೆ ಉತ್ತರ ಬರ್ತಾ ಇತ್ತು. ಈಗ ಟ್ರಾಫಿಕ್ಕು ಇದೆಲ್ಲದೂ ಕೂಡ ನಮ್ಮ ಕೇಂದ್ರದ ಒಂದು ನಾಮ್ಸ್ ಪ್ರಕಾರ ಬರುತ್ತೆ. ಹಾಗೆ ಡಬ್ಲಿಂಗು ಕೂಡ ಇನ್ನು ಒತ್ತಾಯನ ಮಾಡ್ತೀನಿ. ಮತ್ತೆ ವಿಶೇಷವಾಗಿ ಈಗ ಆಲ್ರೆಡಿ ಸಿರ್ಸಿವರೆಗೂ ಕೂಡ ಸರ್ವೆ ಆಗಿದೆ. ನೆಕ್ಸ್ಟ್ ಟೈಮ್ ಅದಕ್ಕೆ ಹಣ ಕೊಡಿಸಿ ಟ್ರೈನು ರೈಲ್ವೆ ರೂಟ್ ಮಾಡ್ಲಿಕ್ಕೆ ಅಲ್ಲಿ ಪ್ರಯತ್ನ. ಮತ್ತೆ ಬರೋದ್ರಿಂದಲ್ಲಿ ನಮ್ಮ ತಾಳ್ಗುಪ್ತಿಯಿಂದ 1 ಅವರ್ ಕೊಂಕಣ್ ರೈಲ್ವೆಗೆ ಲಿಂಕ್ ಮಾಡ್ಲಿಕ್ಕೆ ಏನ್ ಮಾಡ್ಬೋದು, ಇದಕ್ಕೆ ನನ್ನ ಎಲ್ಲ ಪ್ರಯತ್ನಗಳು ಇರುತ್ತೆ. ಸೊ ನಾ ಇನ್ನೂ ಕೂಡ ಓದ್ ತಗೊಂಡಿಲ್ಲ, ಹೋಗ್ತಾ ಇದೀವಿ ಡೆಲ್ಲಿಗೆ. ಸಂಬಂಧಪಟ್ಟಂತ ಮಂತ್ರಿಗಳನ್ನು ಭೇಟಿ ಮಾಡಿ ಆ ದಿಕ್ಕಲ್ಲಿ ಗಮನವನ್ನು ಕೊಡ್ತೀನಿ sir.
Sir, Shikaripura ಹೊಸ ಮಾರ್ಗಕ್ಕೆ
sir, airport ಒಂದು ಸಮಸ್ಯೆ ಇದೆ, ಲ್ಯಾಂಡಿಂಗ್ ಪದೇ ಪದೇ ಸಮಸ್ಯೆ ಇದೆ.
ಮಾಡ್ತೀನಿ ಸರ್, ಮಾಡ್ತೀನಿ ಸರ್. ಎಲ್ಲ ಸಮಸ್ಯೆಗಳು ಕಣ್ಮುಂದಿದೆ. ಈಗ ಶಾಶ್ವತವಾದಂಥ ಪರಿಹಾರವನ್ನು ತರಲಿಕ್ಕೆ ಏನ್ ಮಾಡಬೇಕು, ನಾನು ಎಲ್ಲ ರೀತಿಯಿಂದ ಗಮನ ಕೊಡ್ತೀನಿ ಸರ್.
ಸರ್, ಶಿವಮೊಗ್ಗ ಶಿಕಾರಿಪುರ ರಾಣೆ ಮಾರ್ಗಕ್ಕೆ ಇರುವಂತಹ ಅಡೆತಡೆ ಏನು ಸರ್? ಯಾಕಂದ್ರೆ ಸ್ವಲ್ಪ ಅಕ್ವಿಸಿಷನ್ಸ್ ಲ್ಯಾಂಡ್ ಲೇಟ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅಂತ.
ಒಂದು ಫಸ್ಟ್ ಫೇಸು ಶಿವಮೊಗ್ಗದಿಂದ ಶಿಕಾರಿಪುರ ನಡೀತಾ ಇದೆ. ಅಲ್ಲಿ 7 ಎಕರೆ ಮಾತ್ರ ಲ್ಯಾಂಡ್ ಎಕ್ವಿಷನ್ ಇಶ್ಯೂ ಇದೆ. ಅದನ್ನ ಈ ಮಂತ್ ಎಂಡ್ ಒಳಗೆ ಸಾಲ್ವ್ ಮಾಡಕ್ ಹೇಳಿದ್ದೀನಿ. ಶಿಕಾರಿಪುರದಿಂದ ರಾಣೆಬೆನ್ನೂರಿಗೆ ನೆಕ್ಸ್ಟ್ ಮಂತ್ ಎಂಡ್ ಒಳಗೆ, ಜುಲೈ ಎಂಡ್ ಒಳಗೆ ರೈತರಿಗೆ ಹಣ ಕೊಟ್ಟು ಮುಗಿಸ್ಬೇಕು ಅಂತ ಹೇಳಿದ್ದೀನಿ. ಅದಾದ್ಮೇಲೆ ಇನ್ 52nd face ಕೂಡ ಹಣವನ್ನ ಕೇಂದ್ರದಿಂದ ರೈಲ್ವೆ ಹಳಿಯನ್ನು ಹಾಕ್ಲಿಕ್ಕೆ ಅನ್ಬೇಕು ಹಣವನ್ನ ಕೊಡ್ತೀನಿ ಸರ್.
ಕೋಟೆಗಂಗೂರು ಸರ್.
ಕೋಟೆಂಗೂರು ಮೇಲ್ ಮುಗಿಸ್ತಾರೆ ಸರ್, ಮೇಲ್ ಮುಗಿಸ್ತಾರೆ.
ಸರ್, ಎಷ್ಟು ದಿನ ಆಗ್ಬೋದು ಸರ್ ರಾಣೆಬೆನ್ನೂರು?
ಟೈಮ್ ಬೇಕಾ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.